ಮಹಾತ್ಮ ಗಾಂಧಿಯವರು ಸದಾ ನಮಗೆ ಸ್ಫೂರ್ತಿ, ಅರಿವು, ಸನ್ಮಾರ್ಗ ತೋರುವ ದಿವ್ಯ ಚೇತನ. ಅವರ ಪ್ರತಿಮೆಯನ್ನು ಅಭಿವೃದ್ಧಿ ಹೆಸರಿನಲ್ಲಿ ಪುರಸಭೆಯ ಕತ್ತಲೆ ಕೋಣೆಯಲ್ಲಿ ಇರಿಸಿದ್ದಾರೆ ಅಂತ ಪ್ರಥಮ ದರ್ಜೆ ಗುತ್ತಿಗೆದಾರ ನಾಗರಾಜ್ ಮನದಾಳದ ಮಾತುಗಳನ್ನು ಬಿಚ್ಚಿಟ್ಟಿದ್ದಾರೆ. ನಿಕಟಪೂರ್ವ ಶಾಸಕ ಎ ಮಂಜುನಾಥ್ ಎನ್‌ಇಎಸ್ ವೃತ್ತದಲ್ಲಿ ಗಾಂಧಿ ಪ್ರತಿಮೆಯನ್ನ ಪ್ರತಿಷ್ಠಾಪಿಸಲಾಗಿತ್ತು. ಇದರಿಂದಾಗಿ ಮಾಜಿ ಶಾಸಕರಿಗೆ ಹೆಸರು ಬರುತ್ತದೆ ಎನ್ನುವ ದುರುದ್ದೇಶದಿಂದಾಗಿ ಎನ್‌ಇಎಸ್ ವೃತ್ತವನ್ನು ಅಭಿವೃದ್ಧಿಪಡಿಸಬೇಕು ಎನ್ನುವ ನೆಪದಲ್ಲಿ ಶಾಸಕ ಎಚ್ ಸಿ ಬಾಲಕೃಷ್ಣರವರು ಗಾಂಧಿ ಪ್ರತಿಮೆಯನ್ನ ತೆರವುಗೊಳಿಸಿ ಪುರಸಭೆಯ ಕತ್ತಲೆ ಕೋಣೆಯಲ್ಲಿ ಇರಿಸಿದ್ದಾರೆ ಅಂತ ಆರೋಪಿಸಿದರು. ಎನ್‌ಇಎಸ್ ವೃತ್ತದಲ್ಲಿ ಯಾವುದೇ ಕಾಮಗಾರಿ ನಡೀತಾ ಇಲ್ಲ. ಸರ್ಕಲ್ ಮಧ್ಯದಲ್ಲಿರುವಂತಹ ಹೈಮಾಸ್ಟ್ ದ್ವೀಪದ ಕಂಬವೂ ಸಹ ಅಲ್ಲಿಯೇ ಇದೆ. ಮತ್ಯಾವ ಪುರುಷಾರ್ಥಕ್ಕಾಗಿ ಪ್ರತಿಮೆಯನ್ನ ತೆರವುಗೊಳಿಸಬೇಕಾಗಿತ್ತು ಅಂತ ಸಂಬಂಧಪಟ್ಟವರನ್ನ ಪ್ರಶ್ನೆ ಮಾಡಿದಾಗ ಅವರು, ಎನ್‌ಇಎಸ್ ವೃತ್ತದ ಅಭಿವೃದ್ಧಿ ಕಾಮಗಾರಿಯು ಸಮಗ್ರ ಯೋಜನಾ ವರದಿ ಇನ್ನೂ ಸಹ ತಯಾರಾಗಿಲ್ಲವಾದರೂ ಕೂಡ ನೀಲಿ ನಕ್ಷೆಯ ಕಲರ್ ಜೆರಾಕ್ಸ್ ಪ್ರತಿ ತೆಗೆದು ಪಟ್ಟಣದ ಜನಕ್ಕೆ ಶಾಸಕರು ದೊಡ್ಡರಾಗಿಸುವಂತ ಒಂದು ಕೆಲಸವನ್ನ ಮಾಡಲು ಮುಂದಾಗಿದ್ದಾರೆ ಅಂತ ಮಾತಿನ ಚಾಟಿಯನ್ನ ಬೀಸಿದ್ರು.
ಮಹಾತ್ಮ ಗಾಂಧಿ ಕಿ.